Tommy, Tommy, Tommy.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ ಬೆಳಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯೋಗಾಸನ ಎಲ್ಲ ಮುಗೀತು. ಇವಾಗ ಬೆಳಗ್ಗೆ 7:30 ಆಗ್ತಾ ಇದೆ. ನಾನು ಬೇಗ ಏಳೋದ್ರಿಂದ ಬೇಗ ಹಸಿವೆ ಆಗಿಬಿಡತ್ತೆ, ಅದಕ್ಕೋಸ್ಕರ ದೋಸೆ ಮಾಡ್ಕೊಳ್ತಾ ಇದ್ದೀನಿ ತಿನ್ನೋದಕ್ಕೆ. ಈ ದೋಸೆನ ಹೇಗೆ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಹೆಸರು ಕಾಳನ್ನು ನಾನಿಲ್ಲಿ ಮೊಳಕೆ ತರಿಸಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು,
ಹಾಗೆ ಜೀರಿಗೆ ಕೂಡ ಹಾಕ್ಕೊಂಡು ಇದನ್ನು ನುಣ್ಣಗೆ ಈ ರೀತಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಈಗ 1 ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ಟೀ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ ಹಸ್ಬೆಂಡ್ಗೆ. ಇವಾಗ ನಾವೆಲ್ಲರೂ ಕೂಡ ಇದೇ ದೋಸೆನೇ ತಿನ್ನೋದು, ಹೆಲ್ದಿಯಾಗಿರುತ್ತೆ ಅಂತೇಳ್ಬಿಟ್ಟು ಮನೇಲಿ ಎಲ್ಲರಿಗೂ ಇದೇ ದೋಸೆನೇ ಮಾಡ್ತಾಯಿದ್ದೀನಿ. ಟೇಸ್ಟಿಯಾಗಿ ಕೂಡ ಇರುತ್ತೆ ಇದು. ಇವಾಗ ಒಂದು ದೋಸೆ ರೆಡಿಯಾಗಿದೆ. ಮೊದಲು ಹಸ್ಬೆಂಡ್ಗೆ ಕೊಟ್ಬಿಟ್ಟು ಆಮೇಲೆ ಮಕ್ಕಳಿಗೆ ಕೊಟ್ಟು ನಾನು ಕೂಡ ತಿಂತೀನಿ. ಇಲ್ಲಿ ಚಟ್ನಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಹಾಗೆಯೇ ಹುರ್ಗಡ್ಲೆ ಇದನ್ನ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗಿಬ್ಬರಿಗೂ ಇವತ್ತು ಸ್ಕೂಲ್ ರಜಾ ಇರೋದ್ರಿಂದ ಗಡಿಬಿಡಿ ಇಲ್ಲ ಮಕ್ಕಳಿಗೆ. ಇಲ್ಲ ಅಂದರೆ ಇವಾಗ ಬೆಳಿಗ್ಗೆ ರೆಡಿ ಆಗೋದ್ರಲ್ಲಿ ಗಡಿಬಿಡಿಯಲ್ಲಿ ಇರ್ತಾಯಿದ್ರು ಸ್ಕೂಲಿಗೆ ಹೋಗ್ಬೇಕಂತೇಳಿ. ಈಗ ಆರುಷಿ ಹತ್ರ ದೋಸೆ ತೊಗೊಂಡೋಗಿ ಅಪ್ಪನಿಗೆ ಕೊಡು ಅಂತ ಹೇಳ್ತಾ ಇದ್ದೆ. ಅವಳಿವಾಗ ತೊಗೊಂಡು ಹೋಗ್ತಾ ಇದ್ದಾಳೆ. ನಾನು ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆಗೆ ನೀರು ಚೆನ್ನಾಗಿ ಕುದಿತ್ತು, ಟೀ ಪೌಡ್ರ್ ಕೂಡ ಹಾಕ್ಕೊಂಡೆ. ಅದು ಚೆನ್ನಾಗಿ ಕುದಿದ ಮೇಲೆ ನಾನು ಹಾಲು ಹಾಕ್ಕೊಳ್ತೀನಿ. ಅದಕ್ಕೆ ಏಲಕ್ಕಿ ಮತ್ತು ಹಸಿ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನನಗೋಸ್ಕರ 2 ದೋಸೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡ ದೋಸೆ ಹಾಕ್ಕೊಳ್ತಾ ಇಲ್ಲ, ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ತುಂಬ ದಪ್ಪ ಕೂಡ ಇರಲ್ಲ.
ಹೆಸರು ಕಾಳು ಮತ್ತು ರಾಗಿ ಎರಡು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಅದು ಈ ರೀತಿ ಕಲರ್ ಬಂದಿರುತ್ತೆ. ನಾನು ವೆಯ್ಟ್ ಲಾಸ್ ಜರ್ನಿಯಲ್ಲಿರೋದ್ರಿಂದ ಈ ದೋಸೆನ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 2 ದೋಸೆನ ಪ್ಲೇಟಲ್ಲಿ ಹಾಕ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ ತಿನ್ನೋದಕ್ಕೆ. ಚಟ್ನಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಚಟ್ನಿ ಬೇಕಂತಿರಲ್ಲ, ಇದಕ್ಕೇ ಖಾರ ಮತ್ತು ಜೀರಿಗೆ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಶುಂಠಿ ಎಲ್ಲ. ಹಾಗೆ ತಿಂಡಿ ತಿಂದುಬಿಟ್ಟು ಹೂವಿನ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಬಂದೆ. ದಾಸವಾಳ ಗಿಡದಲ್ಲೆಲ್ಲ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಇವಾಗ ಹೆಚ್ಚಿನ ಎಲ್ಲ ಗಿಡದಲ್ಲೂ ಕೂಡ ಹೂವು ಆಗಿದೆ. ತುಂಬ ಖುಷಿ ಆಗತ್ತೆ ನೋಡೋದಕ್ಕೂ ಕೂಡ. ಕೆಂಪು ದಾಸವಾಳ ಅಂತೂ ತುಂಬಾ ಹೂಗಳಿಂದ ತುಂಬಿಕೊಂಡಿದೆ. ಅಮೇರಿಕ ತಾವರೆ ನೋಡಿ ಅರಳೋದಕ್ಕೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೋಡೋದಕ್ಕೆ. ಹಾಗೆ ಇಲ್ಲಿ ಇನ್ನು 3 ಮೊಗ್ಗುಗಳಿದೆ.
ನೋಡಿ, ಅಮೇರಿಕ ತಾವರೆ ಇವತ್ತು ಅರಳಿದೆ. ಇದು ಅಮರ್ ಲಿಲ್ಲಿ ಎಲ್ಲ ಇರುತ್ತಲ್ಲ, ಅದೇ ಥರನೇ ಲಿಲ್ಲಿ ಪ್ಲ್ಯಾಂಟ್ ಇದು. ಇದಕ್ಕೂ ಕೂಡ ಇದೇ ಥರ ಪೈಪಾಗೆ ಬರುತ್ತೆ. ಎಲೆ ಅಮರ್ ಲಿಲ್ಲಿ ಎಲೆ ಥರನೇ ಬರುತ್ತೆ ಇದ್ರದ್ದು. ಹೂ ಮಾತ್ರ ನೋಡಿ ಈ ರೀತಿ ಇರುತ್ತೆ. ದೊಡ್ಡ ಸೈಜಲ್ಲಿ ಇನ್ನೂ ಅರಳೋದ್ಮೇಲೆ ಇನ್ನೂ ದೊಡ್ಡ ಸೈಜಲ್ಲಿ ಆಗುತ್ತೆ ಇದು. ಇನ್ನು ಪೂರ್ಣ ಅರಳಿಲ್ಲ ಇದು. ನೋಡಿ, ಮೊಗ್ಗಿರುವಾಗ ಹೀಗಿರುತ್ತೆ. ಇದು ಅರಳೋದಕ್ಕೆ ರೆಡಿಯಾಗಿದೆ. ಇನ್ನೊಂದೆರಡು ದಿವಸ ಬೇಕು. ಇದು ನಾಳೆ ಅರಳತ್ತೆ ಅನಿಸುತ್ತೆ. ಇಲ್ಲಿ ಅಮರ್ಲಿಲ್ಲಿ ತುಂಬಾ ಹಾಕ್ಕೊಂಡಿತ್ತು, ಅದ್ರ ಜೊತೆಗೇ ಇದನ್ನು ತೊಗೊಂಡು ಬಂದು ಇಟ್ಟಿದ್ದೀನಿ. ಇದು ನೋಡಿ ದೊಡ್ಡ ಪೈಪ್ ಥರ ಆಗತ್ತೆ ಇದು, ಅದು ಚಿಕ್ಕ ಪೈಪ್ ಥರ ಆಗತ್ತೆ. ಅದರಲ್ಲೂ 3 4 ಹೂವು ಆಗತ್ತೆ, 4 5 6ರವರೆಗೆ ಆಗತ್ತೆ. ಇದರಲ್ಲೂ ಅಷ್ಟೇ 5 ಬಿಟ್ಟಿದೆ ಇದರಲ್ಲಿ ಮೊಗ್ಗನ್ನು. ಒಂದು ಹೂವಾಗಿದೆ, ಒಂದೇ ಸರಿ ಹೂವಾಗಲ್ಲ ಇದು. ಮೊದಲು ಒಂದಾಗತ್ತೆ, ಒಂದಾದಮೇಲೆ 2 ದಿವಸ ಬಿಟ್ಟು ಇನ್ನೊಂದಾಗತ್ತೆ, ಹಾಗೇ ಆಗ್ತಾ ಇರುತ್ತೆ. ನೋಡಿ ಅದು ಇದು ಎಷ್ಟು ಚೇಂಜ್ ಇದೆ ಅಂತೇಳಿ. ಎಲೆ ಮಾತ್ರ ಎರಡು ಒಂದೇ ಥರ ಇರುತ್ತೆ, ಅದ್ರದ್ದು ಚಿಕ್ಕ ಸೈಜಲ್ಲಿರುತ್ತೆ, ಇದು ದೊಡ್ಡ ಸೈಜಲ್ಲಿರುತ್ತೆ.
ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ವಾಕಿಂಗಿಗೆ ಅಂತ ಬಂದೆ. ಇವಾಗ 12 ರೌಂಡ್ ಆಯಿತು ನಂದು ವಾಕಿಂಗ್ ಮುಗೀತು. ಇವಾಗ ಮನೆ ಕಡೆಗೆ ಹೊರಟೆ. ಖುಷಿಗೆ Hair pack ಮಾಡೋದಕ್ಕೆ ಅಂತೇಳಿ ಇಲ್ಲಿ ಮೆಂತ್ಯನ ಸಂಜೆನೆ ನೆನೆಸಿಟ್ಕೊಂಡಿದ್ದೆ.
ಅಲೋವೆರಾ ಒಳಗಡೆ ಇರುವಂಥ ಜೆಲ್ಲನ್ನು ನೀಟಾಗಿ ತೆಕ್ಕೊಂಡು
ಈ ರೀತಿ ವೈಟ್ ಕಲರಲ್ಲಿ ಐಸ್ ಪೀಸ್ ಥರ ಬರುತ್ತಲ್ಲ, ಇದನ್ನು ಮಿಕ್ಸರಲ್ಲಿ ರುಬ್ಕೊಳ್ತೀನಿ.
ಇದು ಅಲೋವೆರಾ ಜೆಲ್ನ ಮಿಕ್ಸಿ ಮಾಡ್ಕೊಂಡಿರುವಂಥದ್ದು. ಹಾಗೆ ದಾಸವಾಳ ಹೂವು ಮತ್ತು ಎಲೆ ಎಲ್ಲ ತಂಪು. ಇವಾಗ ಹೀಟ್ ಬೇರೆ, ವೆದರ್ ತುಂಬ ಹೀಟ್ ಇದೆ ಅಲ್ವಾ. ಇದನ್ನ ಹಾಕ್ಕೊಳ್ಳೋದ್ರಿಂದ ಕೂದಲಿಗೆ ಶೈನಿಂಗ್ ಬರುತ್ತೆ, ಹಾಗೆಯೇ ತಲೆನೋವು ಇದೆಲ್ಲ ಬರಲ್ಲ.
ಈಗ ಮತ್ತು ಒಂದು ಸ್ವಲ್ಪ ದಾಸವಾಳ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ನೆಲ್ಲಿಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲಿಗೆ ಈಗ ಹರಳೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಬಾಟ್ಲಲ್ಲಿ ಎಣ್ಣೆ ಖಾಲಿಯಾಗೋಯ್ತು, ಒಂದು ಚಮಚದಷ್ಟಿತ್ತು, ಅಷ್ಟನ್ನೇ ಇಲ್ಲಿ ಸೇರಿಸಿದ್ದೀನಿ. ಹಾಗೆ ದಾಸವಾಳ ಹೂವು, ದಾಸವಾಳ ಎಲೆ, ನೆಲ್ಲಿಕಾಯಿ ಎಲ್ಲ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡಿದ್ನಲ್ಲ, ಅದನ್ನು ಕೂಡ ಈಗ ಅಲೋವೆರಾ ಜೆಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ನೆನೆಸಿಟ್ಕೊಂಡಂಥ ಮೆಂತ್ಯ ಇತ್ತಲ್ಲ, ಅದನ್ನು ಕೂಡ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. 2ರಿಂದ 3 ಚಮಚ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದಾಸವಾಳ ಹೂವು, ದಾಸವಾಳ ಸೊಪ್ಪು, ಮೆಂತ್ಯ, ಅಲೋವೆರಾ ಜೆಲ್ಲೆಲ್ಲ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ಇದು ಸ್ವಲ್ಪ ಲೋಳೆ ಲೋಳೆ ಥರ ಇರುತ್ತೆ, ಅಂದರೆ ಸ್ವಲ್ಪ ಬಂಪ್ ಬಂಪ್ ಥರ ಇರುತ್ತೆ. ಈ ರೀತಿ ತಲೆಗೆ ಹಾಕ್ಕೊಂಡ್ರೆ ಕೂದಲಂತೂ ತುಂಬಾ ಶೈನಿಂಗ್ ಆಗುತ್ತೆ, ಮಾತ್ರ ಕಪ್ಪು ಕೂಡ ಆಗತ್ತೆ.
ಇವಾಗ ಇದನ್ನು ಖುಷಿ ತಲೆಗೆ ಹಚ್ತಾ ಇದ್ದೀನಿ, ಫೇಸ್ ಪ್ಯಾಕ್ ಮಾಡ್ತಾ ಇದ್ದೀನಿ.
ಫೇಸ್ ಪ್ಯಾಕ್ ಅಲ್ಲ, ಹೆಡ್ ಪ್ಯಾಕ್ ಸ್ಕಾಲ್ಪಿಗೆ.
ಖುಷಿಗೆ Hair pack ಮಾಡಿಬಿಟ್ಟು ನಾನು ಆಮೇಲೆ ಫೇಸ್ ಪ್ಯಾಕ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಅದೇ ತಲೆಯಲ್ಲೇ ಇದ್ದೆ ನಾನು.
ಇವಾಗ ಖುಷಿ ತಲೆಗೆ Hair pack ಮಾಡ್ತಾ ಇದ್ದೀನಿ.
ಅದು ಹಂಗೆ ಇರಲಿ, ಜೋಕ್ ಮಜಾ ಇರ್ತದೆ.
ಇದರಲ್ಲಿ ಎಣ್ಣೆ ಕೂಡ ಮಾಡ್ಕೋಬೋದು. ದಾಸವಾಳ ಹೂವು, ದಾಸವಾಳ ಎಲೆ ಇದೆಲ್ಲ ಹಾಕಿಬಿಟ್ಟು, ನೆಲ್ಲಿಕಾಯಿ ಎಲ್ಲ ಹಾಕಿ, ಮೆಂತೆ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ತಂಪು. ಈ ಸೆಕೆಗಾಲದಲ್ಲಂತೂ ಕೆಲವರಿಗೆ ಬಾಡಿನೂ ಹೀಟ್ ಇರುತ್ತೆ, ತುಂಬ ತಲೆನೋವೆಲ್ಲ ಬರುತ್ತೆ. ಇದನ್ನೆಲ್ಲ ಮಾಡಿ ಹಾಕ್ಕೊಂಡ್ರೆ ತಲೆನೋವನ್ನು ಕಡಿಮೆ ಮಾಡ್ಕೋಬೋದು, ಮತ್ತು ಕೂದಲು ಕೂಡ ತುಂಬ ಶೈನಿಂಗ್ ಇರುತ್ತೆ, ಕಪ್ಪು ಕೂದಲು ಬರುತ್ತೆ. ನೆಲ್ಲಿಕಾಯಿ ಮತ್ತು ಮೆಂತ್ಯ ಎಲ್ಲ ಹಾಕ್ತೀವಲ್ಲ, ಕೂದಲು ಕೂಡ ಕಪ್ಪಾಗತ್ತೆ ಹರಳೆಣ್ಣೆ ಇವೆಲ್ಲ ಹಾಕೋದ್ರಿಂದ. ಇದನ್ನ ಸ್ಕಲ್ಪಿಗೆಲ್ಲ ಹಚ್ಚಬೇಕು, ಚೆನ್ನಾಗಿ ಹಚ್ಚಿಬಿಟ್ಟು ಮಸಾಜ್ ಮಾಡಬೇಕು. ಇದು ಒಣಗೋವರೆಗೆ ಹಾಗೇ ಇಟ್ಕೋಬೇಕು. ಇದು ಒಣಗಿದ ಮೇಲೆ ತಲೆ ಸ್ನಾನ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಆದರೂ ಬಿಟ್ಕೋಬೇಕು ಹಾಗೆ ಹಾಕ್ಕೊಂಡು.
ನಾನು ಫೇಸ್ ಪ್ಯಾಕ್ ಮಾಡ್ಕೋಬೇಕು ಅನ್ನೋ ತಲೆಯಲ್ಲಿದ್ದೆ, ಅದಕ್ಕೆ ಇದನ್ನ ಹಾಕ್ತಿದ್ದಂಗೆ ಫೇಸ್ ಪ್ಯಾಕ್ ಅಂತ ಹೇಳಿಬಿಟ್ಟೆ. ಬಿಳೆ ದಾಸವಾಳ ಸಿಕ್ಕರೆ ಇನ್ನೂ ಒಳ್ಳೆಯದು. ಕೆಂಪು ದಾಸವಾಳನೂ ಅಡ್ಡಿಲ್ಲ, ಆದರೆ ಬಿಳೆ ದಾಸವಾಳ, ಬಿಳೆ ದಾಸವಾಳದ ಎಲೆ ಎಲ್ಲ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು.
ಅದಕ್ಕೆ
ಕೂದಲಿಗೆ.
ಅದನ್ನು ಬಿಳಿ ದಾಸವಾಳದಲ್ಲಿ ಅಂತ.
ಬಿಳೆ ದಾಸವಾಳ ಅದೊಂಥರ ಸ್ಪೆಷಲ್. ಅದು ಕೂದಲು ಕಪ್ಪಾಗ್ತಡ ಮತ್ತು ರಾಶಿ ಚಲೋ, ಕೂದಲು ಬೆಳವಣಿಗೆಗೆಲ್ಲ ರಾಶಿ ಒಳ್ಳೆಯದು.
ಕಲರಲ್ಲಿ ಎಂತ ಇದು?
ಕಲರ್ ಹೂವಿನ ಕಲರ್ ಹೇಳಲ್ಲ, ಔಷಧಿ ಗುಣ ಜಾಸ್ತಿ ಇದ್ದು ಅದರಲ್ಲಿ, ಬಿಳೆ ದಾಸವಾಳದಲ್ಲಿ. ಈ ರೀತಿ ಹೇರ್ ಪ್ಯಾಕ್ ಮಾಡಿಕೊಂಡ್ರೆ ತುಂಬ ತಂಪು ಇದು. ಇದು ನಾವು ಹಾಕ್ಕೊಂಬಿಟ್ಟು ಒಳ್ಳೆ ಮಸಾಜ್ ಎಲ್ಲ ಮಾಡಿಕೊಂಡ್ರೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಎಂಥ ನಿದ್ದೆ ಬರದಿದ್ದವರಿಗಾದರೂ ಒಳ್ಳೆ ನಿದ್ದೆ ಬರುತ್ತೆ, ಹಾಯಾಗಿರುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಫೇಸ್ ಪ್ಯಾಕ್ ಅಂತ ಹೇಳಿದ್ನಲ್ವ, ಅದನ್ನ ಎಡಿಟಿಂಗಲ್ಲಿ ತೆಗಿಬೋದಿತ್ತು. ನಾವು ವಿಡಿಯೋ ಮಾಡುವಾಗ ಯಾವ್ಯಾವುದೋ ತಲೆಯಲ್ಲಿ ಗಡಿಬಿಡಿಯಲ್ಲೆಲ್ಲ ಇದ್ದಾಗ ಹೇಗೆಲ್ಲ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗತ್ತೆ ಅಂತೇಳ್ಬಿಟ್ಟು ಅದನ್ನ ಎಡಿಟಲ್ಲಿ ಹಾಗೆ ಬಿಟ್ಬಿಟ್ಟಿದ್ದೀನಿ. ಎಡಿಟಿಂಗ್ ಮಾಡುವಾಗ ತೆಗಿಯೋಕ್ಕೆ ಹೋಗಿಲ್ಲ.
ಇವತ್ತು ಅಮ್ಮಂದು ಗಿಫ್ಟ್ ಬಂದಿರುವಂಥ ಮಿಕ್ಸಿದ್ದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ.
ಇದು ಗಿಫ್ಟ್ ಬಂದು ತುಂಬಾ ದಿನ ಆಯಿತು. ಇನ್ನೊಂದು ಹತ್ರ. ರಕ್ಷಾಬಂಧನ್ ಟೈಮಲ್ಲಿ ನನ್ನ ಹಿರೇ ತಮ್ಮ ಡ್ರೆಸ್ ಕೊಡಿಸಿದ್ದ. ಅವನು ಇಂಡಿಯಾದಲ್ಲಿದ್ದ, ನಿಮಗೆಲ್ಲ ತೋರಿಸಿದ್ದೆ. ಆನಂತರ ಇನ್ನಿಬ್ಬರು ತಮ್ಮಂದಿರು ಗಿಫ್ಟ್ ವೋಚರ್ ಕೊಟ್ಟಿದ್ರು. ಒಬ್ಬನು ಅಮೆಜಾನ್ನಲ್ಲಿ, ಹಾಗೆ ಇನ್ನೊಬ್ಬನು ಮಿಂತ್ರಾದಲ್ಲಿ. ಏನು ಬೇಕು ಅದನ್ನ ತಗೋ ಅಂತ ಹೇಳಿದರು. ಆದರೆ ನಾನು ಏನು ಬೇಕು ಅಂತ ಯೋಚನೆ ಮಾಡಿರಲಿಲ್ಲ. ಡ್ರೆಸ್ಸು ಅದು ಇದು ಹುಡುಕ್ತಾ ಇರುವಾಗ ಮಿಕ್ಸಿ ತುಂಬ ಇಷ್ಟ ಆಯಿತು, ತಗೋಬೇಕು ಅಂತ ಕೂಡ ಇದ್ದೆ. ಅದಕ್ಕೋಸ್ಕರ ನಾನು ಇದನ್ನೇ ತೊಗೊಂಬಿಟ್ಟೆ. ನಿನಗೆ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಏನಾದರೂ ಬೇಕಾದರೆ ತಗೋ ಅಂತ ಹೇಳಿದ್ದ. ಆದರೆ ನಾನು ಮಿಕ್ಸಿ ತಗೋಬೇಕು ಅಂತ ಥಿಂಕ್ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಅದೇ ತಗೋಣ ಅಂತ ತೊಗೊಂಬಿಟ್ಟೆ.
ಎರಡೆರಡು ಮಿಕ್ಸಿ ಇತ್ತು ಮತ್ತೆ ಹಾಳ ಪ್ಲಗ್ಗಳು ಮಾಡಿರ್ತಾರೆ, ಬಾಕ್ಸ್ ಇಟ್ಟು.
ಎಲ್ಲ ಬಾಕ್ಸ್ ಒಳಗಡೆ ಹಾಕಿಟ್ಟು ಪಾತ್ರೆ.
ಇವಾಗ ಖುಷಿ ಬಾಕ್ಸ್ ಓಪನ್ ಮಾಡಿ ಮಿಕ್ಸಿ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಾಳೆ.
ಐಕಾನ್ ಸೂಪರ್ ಡಿಲೆಕ್ಸ್ ಇದು, ಮಾರ್ಫಿ ರಿಚರ್ಡ್ಸ್ ಕಂಪನಿ.
ಹಿರೇತಮ್ಮ ರಕ್ಷಾಬಂಧನ್ ಟೈಮಲ್ಲಿ USಗೆ ಹೊರಟಿದ್ದ. ಅವಾಗ ಅವನು ನಮ್ಮ ಮನೆಗೆ ಬಂದಿದ್ದ. ಅದೇ ಟೈಮಲ್ಲಿ ಇಬ್ಬರು ತಮ್ಮನು ಗಿಫ್ಟ್ ವೋಚರ್ ಕಳಿಸಿದ್ರು. ಅವಾಗ ಅವನು ಹೇಳ್ತಾ ಇದ್ದ, ಲಾಸ್ಟ್ ಇಯರ್ ಅವನು ಹಾಕಿರೋ ಹಣನ ನಾನು ಗಿಫ್ಟ್ ತೊಗೊಳ್ದೇನೆ ಹಾಗೆ ಹಾಳು ಮಾಡಿಬಿಟ್ಟಿದ್ದೆ, ಏನಾಯಿತು ಅದು ಅಂತಲೇ ಗೊತ್ತಾಗೇ ಇಲ್ಲ. ಆಮೇಲೆ ಎಷ್ಟು ದಿವಸ ಆದರೂ ಯಾವುದೇ ಗಿಫ್ಟ್ ತೊಗೊಳಕ್ಕೆ ಹೋಗಿರಲಿಲ್ಲ. ಗಿಫ್ಟ್ ತೊಗೊಂಡಿಲ್ವಲ್ಲ, ಅದು ಏನಾಗೋಯ್ತು ಅಂತ ಆಮೇಲೆ ಗೊತ್ತೇ ಇಲ್ಲ. ಹಣ ಎಲ್ಲಿ ಹುಡುಕರು ಕೂಡ ಸಿಗಲೇ ಇಲ್ಲ. ಅದು ನನ್ನ ಅಕೌಂಟಲ್ಲಿ ಕೂಡ ನಾನು ಅದನ್ನ ಹಾಕ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಈ ಸಾರಿ ಕೂಡ ನಾನು ಹಾಗೆ ಮಾಡಿಬಿಟ್ರೆ ಅಂತ ಹೇಳ್ಬಿಟ್ಟು ಅವನೇ ಮೊದಲೇ ಯಾವುದು ಅಂತೇಳಿ ಸೆಲೆಕ್ಟ್ ಮಾಡು ಅಂತೇಳ್ಬಿಟ್ಟು ಬುಕ್ ಮಾಡಿಬಿಟ್ಟು ಹೋಗಿದ್ದ. ಅದಾಗಲೇ ಬಂದಿತ್ತು. ಒಂದು ಸರಿ ಓಪನ್ ಮಾಡಿ ನೋಡಿದ್ದೆ ನಾನು. ನೋಡಿಬಿಟ್ಟು ಸರಿಯಾಗಿದೆ ಅಂತ ಚೆಕ್ ಮಾಡಿ ಆಮೇಲೆ ಮತ್ತೆ ಬಾಕ್ಸ್ನ ನಾನು ಹಾಗೆಯೇ ಇಟ್ಬಿಟ್ಟಿದ್ದೆ. ಅವ್ರು ಹೇಗೆ ಕಳಿಸಿದ್ರು ಅದೇ ರೀತಿ ಪ್ಯಾಕ್ ಮಾಡಿ. ಇನ್ನೊಂದು ತಮ್ಮನ ಗಿಫ್ಟ್ ಏನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ.
ಮುಚ್ಚಳ.
ಇದು ಫಿಟ್ ಆಗ್ತಿದೆ.
ಇದು ನೋಡು.
ನೋಡಿ, ಇಲ್ಲ ಸಮಥಿಂಗ್.
ಅದು ಕಲ್ಲರ್. ಓ, ಜ್ಯೂಸ್ ಮೇಕರ್ ಥರ ಇದೆಲ್ಲ.
ಹೌದು, ಜ್ಯೂಸ್ ಮೇಕರೇ.
ಇವಾಗ ಸಮ್ಮರ್ ಹಾಲಿಡೇಸ್ ಒಳ್ಳೆ ಜ್ಯೂಸ್ ಮಾಡ್ಕೊ.
ಇದ್ರಲ್ಲಿ ಎಂತ ಮಾಡ್ತು? ಇದ್ರಲ್ಲಿ ಎಂತ ಮಾಡ್ತು?
ಅದು ಅದರೊಳಗೆ ಇರ್ತೀವಿ. ಇವಾಗ ನೀವು ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಬೀಜ ಇದೆಲ್ಲ ಇಲ್ಲಿ.
ಮಧ್ಯೆ ಒಂಚೂರು ಸೀಳ್ಬೋದು, ಕರೆಕ್ಟ್ ಓಪನ್ ಆಗ್ತು ಈಗ. ಮೂರು ಮಿಕ್ಸಿ ಜಾರ್ ಇದೆ ಇದರಲ್ಲಿ. ಎರಡೇ ಥರ ಇರಿಸಿದ್ದಾರೆ, ಎರಡೇ. ಒಂದು ಜ್ಯೂಸ್ ಇದು, ಹೌದು, ಒಂದು ಜ್ಯೂಸ್ ಇದು, ಒಂದು ಸಣ್ಣ ಜಾರು, ಒಂದು ಮೀಡಿಯಮ್.
ಮೀಡಿಯಮು.
ಮಸ್ತ್ ಇದೆ ನೋಡಿ ಎಲ್ಲ. ಜಾರ್ ಇದೆ. ಇದು ದೊಡ್ಡ ಸೈಜ್ ಇದು, ಇದು ಚಿಕ್ಕ ಸೈಜ್ ಇದು. ಇದು ಏನಾದರೂ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ.
ಇದು ಪೌಡರ್ ಮಾಡ್ಕೊಳ್ಳೋದು.
ಅದು ಸಣ್ಣ. ಇದೇನಾದರೂ ಡ್ರೈ ಐಟಮ್ಗಳನ್ನೆಲ್ಲ ಪೌಡ್ರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ.
ಚಟ್ನಿ ಮಾಡಿ.
ಆಮೇಲೆ ಒಂದು ಜ್ಯೂಸ್
ಫ್ರೂಟ್ ಜ್ಯೂಸ್.
ಜ್ಯೂಸ್ ಮಾಡೋ ಜಾರು.
ಓ, ಇಲ್ಲಿ ನೋಡು.
ಎಂತ?
ಅದು ಹಾಗೆ ಇರುತ್ತೆ ಎಲ್ಲ ಮಿಕ್ಸಿದು, ಪ್ರತಿಯೊಂದು ಮಿಕ್ಸಿದು ಇರ್ತದೆ. ಹಾಗೆ ಇದಕ್ಕೆ ವಾರಂಟಿ ಕಾರ್ಡ್ ಕೂಡ ಇದೆ.
ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದರೂ ಬೇಕಂದರೆ ತರಿಸ್ಕೋಬೋದು. ಇವಾಗ ಇದೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ, ನಾಳೆಯಿಂದನೇ ಇದನ್ನ ಬಳಸ್ತೀನಿ. ಇದರಲ್ಲಿ ಒಂದು ರೆಸಿಪಿ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ. ನಾಳೆ ಯಾಕೆ ಇವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇಟ್ಸ್ ಕರೆಕ್ಟಾಗಿ ಇಟ್ಕೊಳ್ಳ ಇನ್ನು.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.